Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಅದು ಯಾವ ಜಾಬು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟು ಮತ್ತು ಹೆಂಗೆ ಅಪ್ಲೈ ಮಾಡೋದು ಮತ್ತು ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಮೈಕ್ರೋ ಒನ್ ಅಂದ್ಬಿಟ್ಟು. ಇವರು ಡೇಟಾ ಅನೋಟೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಇವರು ಟೀಮ್ ಬಗ್ಗೆ ನೋಡೋದಾದ್ರೆ, ಏನು ಈ ಟೀಮ್ ಆ್ಯಕ್ಚುಲಿ ಅಂತ ಅಂದರೆ, detail oriented data annotator playing a vital role in transforming data into actionable insight for cutting edge projects. ಅಂತಂದರೆ ಡೇಟಾ ಅಂತಂದರೆ ವಿಡಿಯೋ ಕ್ಲಿಪ್ಸ್ ಆಗಿರ್ಬೋದು, ಇಮೇಜ್ ನೋಡಿಕೊಂಡು ಪ್ರೋಸೆಸ್ ಮಾಡಿ ಸೊ ಡೇಟಾ ಟೈಪ್ ಆಗಿ ಕನ್ವರ್ಟ್ ಮಾಡಬೇಕಾಗಿರುತ್ತೆ. ಸೊ ಇದು ಇವ್ರು ಪ್ರಾಜೆಕ್ಟ್ ಮಾಡ್ತಿದ್ದಾರೆ, ಆ ಪ್ರಾಜೆಕ್ಟ್ಗೆ ತುಂಬ ಹೆಲ್ಪ್ ಆಗುತ್ತೆ ಇವರಿಂದ ಅಂತ ಹೇಳ್ತಿದ್ದಾರೆ. Key contributor, you will work remotely to ensure data quality and accuracy, supporting the development of advanced AI machine learning solution. ಅಂತಂದ್ರೆ ಇವರು AI machine learning ಅಂತಂದರೆ ರೋಬೋಟಿಕ್ಸ್ ಮತ್ತು AI ಆಲ್ಗರಿದಮ್ನೆಲ್ಲ ಪ್ರಾಜೆಕ್ಟ್ನ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾವು ವಿಟಲ್ ರೋಲ್ ಅಂತ ಅಂದರೆ ಡೇಟಾ ಕ್ವಾಲಿಟಿ ಮತ್ತು ಎಷ್ಟು ಅಕ್ಯುರೇಟ್ ಆಗಿರುತ್ತೆ ಅಷ್ಟು ಅಕ್ಯುರೇಟಾಗಿ ಅವರು ಟ್ರೈನ್ ಮಾಡ್ಬೋದು ಅಂತ ಕೂಡ ಮೆನ್ಷನ್ ಮಾಡೋರೆ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಬರೋದಾದ್ರೆ ಯಾವ ಥರ ಅಂತಂದರೆ, carefully label and annotate large volume of data according to project guidelines and standards. ಅಂತಂದರೆ ಲೇಬಲ್ ಮಾಡಬೇಕು. ಏನಾರ ಒಂದು ಪ್ರಾಜೆಕ್ಟ್ ಡೇಟಾ ಕೊಟ್ಟರೆ, ಸೊ ಅದು ಯಾವುದೇ ಟೈಪು ಅಂತ ನೋಡ್ಬಿಟ್ಟು, ವೀಡಿಯೋ ಟೈಪು, ಇಮೇಜು ಮತ್ತು ವಾಯ್ಸು, PDF, so ಅದನ್ನೆಲ್ಲ ಒಂದು ಫಾರ್ಮ್ಗೆ ಅಂತಂದರೆ ಒಂದು ಫೋಲ್ಡರಲ್ಲಿ ಇಟ್ಟು ಆ ಫೋಲ್ಡರಾಗಿ ಕನ್ವರ್ಟ್ ಮಾಡಬೇಕಾಗಿರುತ್ತೆ. ಅಂತಂದರೆ ನೇಮ್ ಹಾಕ್ಬಿಟ್ಟು ಇಡಬೇಕಾಗುತ್ತೆ, video data, so image data ಅಂತ ಎಲ್ಲ ಹೇಳ್ಬಿಟ್ಟು. ಬೇರೆ ಬೇರೆ ಟೀಮ್ ಅವ್ರ ಜೊತೆ ಕೊಲಾಬ್ರೇಟ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು maintain consistency and quality across all the data annotation task. ಅಂತಂದರೆ ಅಕ್ಯುರೇಟ್ ಆಗಿರಬೇಕು ಮತ್ತು ಕ್ವಾಲಿಟಿ ಚೆಕ್ ಮಾಡಬೇಕು. ನೀವು ಏನೇ ಮಾಡಿದ್ರು ಕರೆಕ್ಟಾಗಿದೆನಾ ಅಂತ ಚೆಕ್ ಮಾಡಿಬಿಟ್ಟೆ ನೀವು ಲಾಸ್ಟಲ್ಲಿ ಲೇಬಲ್ ಮಾಡಬೇಕಾಗುತ್ತೆ. ಮತ್ತು provide feedback to enhance annotation tools and work efficiency ಅಂತಂದರೆ ಅಕ್ಯುರೇಟಾಗಿ ವರ್ಕ್ ಮಾಡಬೇಕು ಇಲ್ಲಿ. ಮತ್ತು ಸ್ಟೇ ಅಪ್ ಟು ಡೇಟ್ ಅಂತಂದರೆ ಟೈಮ್ ಟೈಮ್ಗೆ ಮತ್ತು ಏನಾದ್ರು ಟೆಕ್ನಾಲಜಿ, ನ್ಯೂ ಟೆಕ್ನಾಲಜಿ ಬರ್ತಿದೆ, ಟೂಲ್ ಬರ್ತಿದೆ, ಅಪ್ಡೇಟ್ ಆಗ್ತಾ ಇರಬೇಕು, ಕಲ್ತ್ಕೊತಾ ಇರಬೇಕು ಇಲ್ಲಿ. ಮತ್ತು document annotation process and participate team meeting needed. ಅಂತಂದರೆ ಟೀಮ್ ಮೀಟಿಂಗಲ್ಲಿ ನೀವು ಡೇಟಾನ ಯಾವ ಥರ ಕ್ಲಾಸಿಫೈ ಮಾಡಿದ್ರಿ, ಯಾವ ಥರ ಡಿವೈಡ್ ಮಾಡಿದ್ರಿ ಅನ್ನೋದೆಲ್ಲ ಡಾಕ್ಯುಮೆಂಟ್ ಮಾಡಿ ಇಡಬೇಕು. ಮತ್ತು ಇದು ಟೀಮ್ ಮೀಟಿಂಗಲ್ಲಿ ಕೂಡ ನೀವು ಎವ್ರಿ ಟೀಮ್ ಮೀಟಿಂಗಲ್ಲಿ ಅಟೆಂಡ್ ಆಗಲೇಬೇಕು, ಮ್ಯಾಂಡೇಟರಿ ಆಗಿರುತ್ತೆ ಇದು. ಇನ್ನು ರಿಕ್ವೈರ್ಡ್ ಸ್ಕಿಲ್ಸ್ ನೋಡೋದಾದರೆ, ಇಲ್ಲಿ ಡೇಟಾ ಅನೋಟೇಷನು ಮತ್ತು ಲೇಬ್ಲಿಂಗ್ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆ ಬೆನಿಫಿಟೆಡ್ ಬಟ್ not mandatory. ಮತ್ತು ಏನು ಅಟೆನ್ಷನ್ ಸ್ಕಿಲ್ಸ್ ಇರಬೇಕು, ಅಂದರೆ ಅಕ್ಯುರೇಟಾಗಿ ಡೇಟಾನ ಎಂಟರ್ ಮಾಡೋಕ್ಕೆ ಆ ಥರ ಸ್ಕಿಲ್ಸ್ ಇರಬೇಕು. ಮತ್ತು ವರ್ಬಲ್ ಕಮ್ಯುನಿಕೇಷನ್ಸ್ ಇರಬೇಕು, ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು, ಬರೆಯೋಕ್ಕೆ ಬರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇದು workfromhome ಆಗಿರೋದ್ರಿಂದ ನೀವು ಇಂಡಿಪೆಂಡೆಂಟಾಗಿ ಕೂಡ ವರ್ಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ಟೈಮ್ನ ಎಫೆಕ್ಟಿವ್ ಕೂಡ ಮ್ಯಾನೇಜ್ ಮಾಡಬೇಕಾಗ್ತಾ ಇರುತ್ತೆ. ಸೊ ಇದು ಪಾರ್ಟ್ ಟೈಮ್ ಸ್ಕೆಡ್ಯೂಲ್ ಅಂತಲೇ ಬೇಗ ಡೆಡ್ಲೈನ್ಸ್ ಎಲ್ಲ ಮೀಟ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ನೋಡೋಣ. ಸೆಕೆಂಡ್ ಬಂದ್ಬಿಟ್ಟು Pocket FM. So ನೀವು ಕೇಳಿರ್ತೀರಿ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅದು Pocket FMದೆಲ್ಲ ಇನ್ನು ಸ್ಟೋರೀಸ್ ಬರ್ತಾ ಇರುತ್ತೆ. ಇವ್ರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ ಫೈನಾನ್ಸ್ ಆಪರೇಷನ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಬ್ಯಾಂಗ್ಳೂರ್ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು, ಬಟ್ ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ FM ಬಗ್ಗೆ ಗೊತ್ತಿರುತ್ತೆ. ಇದ್ರ ಬಗ್ಗೆ ನೋಡೋದಾದರೆ ಇದು 2018ರಲ್ಲಿ ಫೌಂಡೆಡ್ ಆಗಿರೋದಂತೆ. So audio platform, OTT platform ಆಗಿರುತ್ತೆ ಇದು. 130 million plus user listener ಇದ್ದಾರಂತೆ ಇವ್ರಿಗೆ. ಇವರು ಯಾವ ರೋಲ್ ತಯಾರು ಮಾಡ್ತಿದ್ದಾರೆ ಅಂತಂದರೆ, "We are seeking a meticulous and proactive operation coordinator to oversee our freelance right payment reconciliation process." ಅಂದರೆ ಆಪರೇಷನ್ ಅವ್ರದ್ದು ಪೇಮೆಂಟ್ ಪ್ರೋಸೆಸ್ ಎಲ್ಲ ಹೆಂಗಾಗ್ತಿದೆ ಅದನ್ನ ನೋಡ್ಕೊಳ್ಳೋಕ್ಕೆ ಇದು ಫೈನಾನ್ಸ್ ಆಪರೇಷನ್ ಟೀಮ್ಗೆ ಹೈಯರ್ ಮಾಡ್ತಿದ್ದಾರೆ. This is pivot role that in intersection of our creative teams and business finance department. ಅಂತಂದರೆ ಬೇರೆ ಬೇರೆ ಟೀಮು ಜೊತೆ ಎಲ್ಲ ಕೊಲಾಬ್ರೇಟ್ ಆಗಿ, ಅಂತಂದರೆ ಯಾವ ಥರ ಯಾವ ಟೀಮಿಂದ ಜಾಸ್ತಿ ಬಂದಿದೆ ಅಮೌಂಟ್ ಅಂತೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. ಇನ್ನು ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಅಂತ ಅಂದರೆ, Develop and maintain tracking system for assessment, deliverables and payments. ಅಂತಂದರೆ ಆರ್ಟಿಸ್ಟ್ಗಳಿಗೆಲ್ಲ ಪೇಮೆಂಟ್ ಆಗಿದೆಯಾ ಇಲ್ಲ ಸ್ಯಾಲ್ರಿ ಆಗಿದೆಯಾ ಎಲ್ರಿಗೂ ಅಂತ ಚೆಕ್ ಮಾಡಬೇಕಾಗಿರುತ್ತೆ. Verify and reconcile payment record with finance team. ಅಂತಂದರೆ ಕರೆಕ್ಟಾಗಿ ಆಗಿದ್ದೀನಾ ಅಂತ ಎಲ್ಲ ಚೆಕ್ ಮಾಡಿ, ಕರೆಕ್ಟಾಗಿ ಅಮೌಂಟ್ ಹೋಗಿದೆಯಾ ಇಲ್ಲ ಕಮ್ಮಿ ಆಗಿದೆಯೋ ಜಾಸ್ತಿ ಆಗಿದೆಯಾ ಅಂತ ವೆರಿಫೈ ಮಾಡಬೇಕಾಗುತ್ತೆ ಫೈನಾನ್ಸ್ ಟೀಮ್ ಅವ್ರ ಜೊತೆ. ಮತ್ತು ಕಂಡಕ್ಟ್ ಆಡಿಟ್, ರಿಸಾಲ್ವ್, ಮತ್ತೇನಾದರೂ ಇಶ್ಯೂಸ್ ಇದ್ದರೆ ಅದನ್ನೆಲ್ಲ ನೋಡಿಕೊಂಡು ನಾವು ಚೆಕ್ ಮಾಡಿ ಸರಿ ಮಾಡಬೇಕಾಗಿರುತ್ತೆ. ಇಲ್ಲಿ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಇಲ್ಲಿ experience in managing freelancer or contract payment is benefited, not mandatory, but proficiency in Google Excel ಮತ್ತು ಗೂಗಲ್ ಶೀಟು ಅದ್ರ ಬಗ್ಗೆ ನಾಲೆಜ್ ಇದೆ ಬೆನಿಫಿಟೆಡ್ ಅಂತ ಹೇಳಿದ್ದಾರೆ. ಇಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಟೀಮ್ ಮೆಂಬರ್ ಜೊತೆ ಚೆನ್ನಾಗೂ ಬೆರಿಬೇಕು ಅಂತ ಹೇಳಿದ್ದಾರೆ. ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ನೋಡೋಣ.
ಸೆಕೆಂಡ್ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ, ಗೂಗಲ್ಗೆ ಹೋಗಿ ಗೂಗಲಲ್ಲಿ Pocket FM ಅಂತ ಟೈಪ್ ಮಾಡಿ. ನೋಡಿ, Pocket FM careers ಅಂದ್ಬಿಟ್ಟು. ಸೊ ಇಲ್ಲಿ ನಮಗೆ ಲಿಂಕ್ಡ್ಇನ್ ಓಪನ್ ಆಗುತ್ತೆ. ನೋಡಿ, Pocket FM Bangalore ಅಂತ ಅಂದ್ಬಿಟ್ಟು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಫಸ್ಟ್ ಒಂದೇನೆ. ಸೊ ಇವಾಗ 15 ಅವರ್ಸ್ ಆಗಿದೆ ಫೈನಾನ್ಸ್ ಆಪರೇಷನ್ ಟೀಮ್ಗೆ. ಸೊ ಇದ್ರ ಮೇಲೆ ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಕ್ಲಿಕ್ ಮಾಡಿದ್ರೆ ಒಂದು ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದರೆ ನಿಮ್ಮದು ಇಲ್ಲಿ ಫೋನ್ ನಂಬರು ಮತ್ತು ಇಮೇಲ್ ಅಡ್ರೆಸ್ಸು ಮತ್ತು total year of experience 0 to 2 years. ಮತ್ತು ನೀವು ಲಾಸ್ಟ್ ಕಂಪ್ನಿ ಏನಾದರೂ ಫ್ರೆಷರ್ ಆಗಿದ್ರೆ not applicable ಅಂತ ಹಾಕೊಳ್ಳಿ. CTC ಎಷ್ಟು ಅಂತ ಹಾಕೊಳ್ಳಿ. ಮತ್ತು ನೋಟಿಸ್ ಪೀರಿಯಡು ಮತ್ತು ವರ್ಕ್ ಲಿಂಕು, ಅದಕ್ಕೇನಾದರೂ not mandatory. So ಇದೇನಾದರೂ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ರೆಸ್ಯೂಮನ್ನ ಅಪ್ಲೋಡ್ ಮಾಡಿಬಿಟ್ಟು ಸಬ್ಮಿಟ್ ಕೊಡಬೇಕು.
ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರು ಮತ್ತು ನೀಡ್ ಇರೋರೆಲ್ಲ ವೀಡಿಯೋನ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.